ರಾಜ್ಯದಲ್ಲಿ ಇದುವರೆಗೂ 3 ಯಶಸ್ವಿ ಪಾದಯಾತ್ರೆಗಳು ನಡೆದಿದೆ. ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬೆಂಗಳೂರಿನಿಂದ ಬಳ್ಳಾರಿವರೆಗೆ ನಡೆಸಿದ ಪಾದಯಾತ್ರೆ ಅಭೂತಪೂರ್ವ ಯಶಸ್ಸನ್ನು ಕಂಡು ಬಳಿಕ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿತು. ತದನಂತರ DK Shivakumar ಅವರ ನೇತೃತ್ವದಲ್ಲಿ ನಡೆದಂತಹ ಮೇಕೆದಾಟು ಯೋಜನೆಯ ಪಾದಯಾತ್ರೆಯಲ್ಲೂ ಸಹ ಜನಸಾಗರವೇ ಹರಿದು ಬಂದಿತ್ತು. ಅದರ ಜೊತೆಗೆ ರಾಹುಲ್ ಗಾಂಧಿಯವರು ನಡೆಸಿದಂಥ ಭಾರತ್ ಜೋಡೋ ಯಾತ್ರೆ, ಈ ಒಂದು ಯಾತ್ರೆಯು ಕೂಡ ಬೃಹತ್ ಸಂಖ್ಯೆಯಲ್ಲಿ ಜನ ಸೇರುವ ಮೂಲಕ ಯಶಸ್ಸನ್ನು ಕಂಡಿತು. ಈ 3 ಪಾದಯಾತ್ರೆಗಳನ್ನು ಮನಗಂಡ ರಾಜ್ಯದಲ್ಲಿ BJP ಮತ್ತು JDS ಸರ್ಕಾರವು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರನ್ನು ಅಧಿಕಾರದಿಂದ ಕೆಳಗಿಳಿಸಲೇಬೇಕು ಎನ್ನುವ ನಿಟ್ಟಿನಲ್ಲಿ BJP ಮತ್ತು JDS ಇಬ್ಬರೂ ಮೈತ್ರಿ ಮಾಡಿಕೊಂಡು ಸಿದ್ದರಾಮಯ್ಯರವರ ಮೇಲೆ ಮೂಡ ಹಗರಣ ಜೊತೆಗೆ ವರ್ಗಾವಣೆ ದಂಧೆ ಹಾಗೂ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣಗಳ ನೆಪವನ್ನು, ಅಂದರೆ ವಾಲ್ಮೀಕಿ ಹಗರಣ ಎಂಬ ನೆಪವನ್ನಿಟ್ಟುಕೊಂಡು ಈಗ ಕಳೆದ 4 ದಿವಸಗಳಿಂದ ನಡೆಸುತ್ತಿರುವ ಏನು ಪಾದಯಾತ್ರೆ ಇದೆ, ಬೆಂಗಳೂರಿನಿಂದ ಮೈಸೂರುವರೆಗೂ ಪಾದಯಾತ್ರೆ, ಈ ಪಾದಯಾತ್ರೆಯು ಸಂಪೂರ್ಣವಾಗಿ ವಿಫಲ ಅನ್ನಬಹುದು. BJP ರಾಜ್ಯಾಧ್ಯಕ್ಷ BY Vijayendra ಹಾಗೂ ಡಾಕ್ಟರ್ CN Ashwath ನಾರಾಯಣರವರು ಬಿಟ್ಟರೆ ಪಾದಯಾತ್ರೆಯಲ್ಲಿ ಬಹುತೇಕರು ಕಣ್ಮರೆಯಾಗಿದ್ದಾರೆ. ಇನ್ನು JDS ಆರಂಭದಲ್ಲಿಯೇ ಪಾದಯಾತ್ರೆಯನ್ನು ಸಂಪೂರ್ಣವಾಗಿ ವಿರೋಧ ವ್ಯಕ್ತಪಡಿಸಿತ್ತು. ಆದರೆ ದೆಹಲಿಯಲ್ಲಿ ನಡೆದಂತಹ ಅಚ್ಚರಿಯ ಬೆಳವಣಿಗೆಗಳಲ್ಲಿ ಕೇಂದ್ರ ಸಚಿವ HD Kumaraswamy ಅವರು ಈ ಪಾದಯಾತ್ರೆಗೆ ತಮ್ಮ ಒಪ್ಪಿಗೆಯನ್ನು ಸೂಚಿಸಿದರು. ಅದರಂತೆ ರಾಜ್ಯದಲ್ಲಿ ಬೆಂಗಳೂರಿನಿಂದ ಮೈಸೂರುವರೆಗೆ ನಡೆಯುತ್ತಿರುವ ಪಾದಯಾತ್ರೆಯಲ್ಲಿ ಜನರು BJP ಮತ್ತು JDS ಪಕ್ಷದವರು ಏನು ನಿರೀಕ್ಷೆ ಇಟ್ಕೊಂಡಿದ್ರೋ ಆ ನಿರೀಕ್ಷೆಗೂ ಮೀರಿ ಜನ ಬರ್ತಾ ಇಲ್ಲ. ಹಾಗಾಗಿ ಈ ಪಾದಯಾತ್ರೆ ನಾವು ಏನಕ್ಕಾದರೂ ಮಾಡಿದ್ದೀವೋ, ಏನಕ್ಕಾದರೂ ಪಾದಯಾತ್ರೆ ಸಂಘಟಿಸಿದ್ದೀವೋ ಅನ್ನೋ ಮಟ್ಟಕ್ಕೆ ಇವತ್ತು ದೋಸ್ತಿ ಸರ್ಕಾರ, ದೋಸ್ತಿ ಏನು ದೋಸ್ತಿಗಳಿದ್ದಾರೋ ಅವರು ಈಗ ತಲೆ ಮೇಲೆ ಕೈ ಇಟ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಇನ್ನು ಮೈಸೂರಿನಲ್ಲಿ ಆಗಸ್ಟ್ 9ನೇ ತಾರೀಕು ಸಿದ್ದರಾಮಯ್ಯ ಅವರ ಕೈ ಬಲಪಡಿಸಲು, ಅಂದರೆ ಅವರಿಗೆ ಬೆಂಬಲ ಸೂಚಿಸಲು ಅಹಿಂದ ಶಕ್ತಿಗಳು ಒಗ್ಗೂಡಿ ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದಾರೆ. ನೋಡೋಣ, ಈ ಎರಡೂ ಸಮಾವೇಶಗಳಲ್ಲಿ, ಈ ಎರಡು ಅಂದರೆ BJP ಮತ್ತು JDS ದೋಸ್ತಿ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಯಾವ ರೀತಿ ಸಡ್ಡು ಹೊಡೆಯುತ್ತದೆ ಅನ್ನೋ ಒಂದು ಗಂಭೀರವಾದ ಕುತೂಹಲಗಳು ರಾಜ್ಯದ ಜನತೆ ನೋಡ್ತಾ ಇದ್ದಾರೆ. ನಮಸ್ಕಾರ.